ಕೊರೋನಾ ಸೋಂಕಿತರ ಚಿಕಿತ್ಸೆಗೆ ಕೋರಮಂಗಲ ಒಳಾಂಗಣ ಕ್ರೀಡಾಂಗಣ ಸಜ್ಜಾಗುತ್ತಿದೆ. ನಾಳೆ ಒಳಗೆ 300-400 ಹಾಸಿಗೆಗಳ ಚಿಕಿತ್ಸಾ ಕೇಂದ್ರ ಆರಂಭವಾಗುವಂತಹ ಸಾಧ್ಯತೆ ಇರುವಂತದ್ದು. ಒಳಾಂಗಣ ಸ್ಟೇಡಿಯಂನ ಫ್ಲೋರ್ ಮ್ಯಾಟ್ ಹಾಗೆ ಗಳಿಗೆ ಫೈಬರ್ ಶೀಟ್ಸ್ ಅನ್ನ ಹಾಕಿ ಮುಚ್ಚಲಾಗ್ತಾ ಇದೆ. ಇನ್ನು ಅಲ್ಲಿ ಯಾವ ರೀತಿಯಾದಂತಹ ಸಿದ್ಧತೆ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಸೌಮ್ಯ ಕಳಸ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಬೆಂಗಳೂರಿನಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಈಗಿರುವಂತಹ ಕೋವಿಡ್ ಆಸ್ಪತ್ರೆಗಳೆಲ್ಲ ಬಹುತೇಕ ಫುಲ್ ಆಗಿರೋದ್ರಿಂದ ಸರ್ಕಾರ ಓಪನ್ ಹಾಸ್ಪಿಟಲ್ಸ್ನ ಸೆಟಪ್ ಮಾಡೋದಕ್ಕೆ ಹೊರಡ್ತಾ ಇದೆ. ಅಂಥದ್ದೇ ಒಂದು ಓಪನ್ ಹಾಸ್ಪಿಟಲ್ ಕೋರಮಂಗಲದ ಇಂಡೋರ್ ಸ್ಟೇಡಿಯಂನಲ್ಲಿ ಸೆಟ್ ಆಗ್ತಾ ಇದೆ. ನಾವೀಗ ಅದೇ ಇಂಡೋರ್ ಸ್ಟೇಡಿಯಂನಲ್ಲಿದ್ದೀವಿ. ನೀವು ನೋಡ್ಬೋದು ಇಲ್ಲಿ ಮಾಡ್ಕೊಳ್ತಾ ಇರುವಂತಹ ಒಂದು ವ್ಯವಸ್ಥೆಗಳನ್ನ. ಮೊದಲು ಕಂಠೀರವ ಸ್ಟೇಡಿಯಂನಲ್ಲಿ ಮಾಡಬೇಕು ಅಂತ ಅನ್ಕೊಳ್ಳಾಗಿತ್ತು, ಆದ್ರೆ ಅಲ್ಲಿರುವಂತಹ ಕ್ರೀಡಾಪಟುಗಳು ಒಂದಷ್ಟು ಜನ ಇದನ್ನ ಅಪೋಸ್ ಮಾಡಿದ್ರಿಂದ ಈಗ ಅದನ್ನ ಕೋರಮಂಗಲ ಇಂಡೋರ್ ಸ್ಟೇಡಿಯಂಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಇಲ್ಲಿ ನೀವು ನೋಡ್ತಾ ಇರೋದೆಲ್ಲ ಕೂಡ ಕಬ್ಬಿಣದ ಮಂಚಗಳನ್ನ ಸ್ಪೇರ್ ಪಾರ್ಟ್ಸ್ ಆಗಿ, ಅಂದ್ರೆ ಮಂಚದ ಕಾಲು ಮತ್ತು ಏನೋ ಬೇರೆ ಪಾರ್ಟ್ಸ್ ಏನಿದೆ ಅದನ್ನ ಸಪರೇಟ್ ಸಪರೇಟ್ ಆಗಿ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಇದನ್ನ ತಂದು ಇಲ್ಲಿ ಇದನ್ನ ಜೋಡಿಸ್ತಾರೆ. ಆಸ್ಪತ್ರೆಯಲ್ಲಿ ಹಿಡಿಯುವಂತ ರೋಗಿಗಳ ಸಂಖ್ಯೆಗಿಂತ ಹೆಚ್ಚಿನ ಸಂಖ್ಯೆಯ ರೋಗಿಗಳಿಗೆ ಇಲ್ಲಿ ಒಂದೇ ಕಡೆ ಚಿಕಿತ್ಸೆ ಕೊಡೋದಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ನೀವು ಫ್ಲೋರಿಂಗ್ ನೋಡ್ಬೋದು ಹೇಗ್ ಮಾಡಿದ್ದಾರೆ ಅಂತ ನೆಲಗಳನ್ನ. ಮೊದಲು ಇದು ಕ್ಲೀನ್ ಆಗಿದ್ದಂತ ಪ್ಲೇನ್ ನೆಲ ಏನಿತ್ತು ಅದ್ರ ಮೇಲೆ ಈ ಎಕ್ಸ್ಟ್ರಾ ಶೀಟ್ಗಳನ್ನ ಹಾಕ್ತಾ ಇದ್ದಾರೆ. ಈ ಶೀಟ್ಗಳನ್ನ ಹಾಕಿ ಇದರ ಮೇಲೆ ಮಂಚಗಳನ್ನ ಜೋಡಿಸ್ತಾರೆ. ಸೊ ಯಾಕೆ ಅಂದ್ರೆ ಒಂದು ವೇಳೆ ಏನಾದ್ರೂ ಸೋಂಕು ಇದೆ ಅನ್ನುವಂಥದ್ದಾಗ್ಲಿ ಅಥವಾ ಇದೆಲ್ಲ ಕೊರೋನಾ ಎಲ್ಲ ಮುಗ್ದ ನಂತರ ಆಮೇಲೂ ಕೂಡ ಇದನ್ನೆಲ್ಲ ಕ್ಲಿಯರ್ ಮಾಡಬೇಕು ಅಂತ ಆದಾಗ ಈ ಶೀಟ್ಗಳನ್ನು ಮಾತ್ರ ರಿಮೂವ್ ಮಾಡಿದ್ರೆ ಸಾಕಾಗುತ್ತೆ ಅನ್ನುವಂಥದ್ದು ಒಂದು ಕಾರಣ. ಇದರ ಒಂದು ಕಾಂಟ್ರಾಕ್ಟ್ ತಗೊಂಡಿರುವಂತಹ ಸೆಲ್ವಂ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಕೇಳೋಣ. ಸೆಲ್ವಂ ಅವರೇ, ಒಟ್ಟು ಎಷ್ಟು ಮಂಚ ಹಿಡಿಬೋದು ಅಂತ ನಿಮ್ಗೆ ಅನ್ಸುತ್ತೆ? ಜೊತೆಗೆ ಏನೇನ್ ತಯಾರಿ ಇಲ್ಲಿ ಮಾಡ್ಕೋತಾ ಇದ್ದೀರಾ?
ಇದು ಒಂದು 300-400 ಒಳಗೆ ಆಗುತ್ತೆ. ಇದು ಪವರ್ ಪಾಯಿಂಟ್, ಫ್ಯಾನು ಎಲ್ಲ ಹಾಕ್ಕೊಡ್ತೀವಿ. ಇದೆಲ್ಲ ಪಾರ್ಟಿಷನ್ ಮಾಡಿ ರೂಮ್ ಥರ ಮಾಡಿಕೊಡ್ತಾ ಇದ್ದೀವಿ.
ಓಕೆ, ಸೊ ಪ್ರತಿಯೊಂದು ಮಂಚಕ್ಕೂ ಸಪ್ರೇಟ್ ಸಪ್ರೇಟ್ ರೂಮ್ ಇರುತ್ತಾ?
ಇಲ್ಲ ಇಲ್ಲ ಇಲ್ಲ, ಒಂದು 20ಕ್ಕೆ ಒಂದೊಂದು ಬರುತ್ತೆ ಸಪ್ರೇಟ್. ಅದು ಒಂದು ಬೆಡ್ಡಿಂದ ಒಂದು ಬೆಡ್ಗೆ 6 ಅಡಿ ಜಾಗ ಬಿಟ್ಟು ಮಾಡ್ತಾಯಿದ್ದೀವಿ.
ಸೊ ವಾಶ್ರೂಮ್ಸ್, ಬಾತ್ರೂಮ್ಸ್ ಎಲ್ಲ ಕಟ್ಬೇಕಾ ಸಪ್ರೇಟ್ ಆಗಿ ಅಥವಾ ಅದನ್ನೇನ್ ಮಾಡ್ತೀರಾ?
ಬರ್ತಾ ಇದೆ ಮೇಡಮ್. ಅದೆಲ್ಲ ಮೊಬೈಲ್ ಟಾಯ್ಲೆಟ್ ಅಂತ ಬರ್ತಾ ಇದೆ, ಅದೆಲ್ಲ ಹಿಂಭಾಗ ಇಕ್ಕಿ ಎಲ್ಲ ರೆಡಿ ಮಾಡ್ಕೊತೀವಿ.
ಸೊ ಒಂದ್ ಕಡೆ ಈ ಒಂದು ಇಂಡೋರ್ ಸ್ಟೇಡಿಯಂ ಏನಿದೆ ಅದರ ಹೊರಗಡೆ ಇರುವಂತಹ ಭಾಗನ ಅಲ್ಲಿ ಹುಲ್ಲು ಏನ್ ಬೆಳೆದಿದೆ, ಕಳೆ ಎಲ್ಲ ಬೆಳೆದಿದೆ, ಅದನ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಒಳಗಡೆ ಮಾಡ್ತಾ ಇರುವಂತಹ ಈ ಒಂದು ವ್ಯವಸ್ಥೆ. ಸೊ ಒಂದೊಂದು ಏನು ಮಂಚಕ್ಕೂ, ಒಂದು ಮಂಚಕ್ಕೂ ಇನ್ನೊಂದು ಮಂಚಕ್ಕೂ ನಡುವೆ ಕನಿಷ್ಠ 6 ಅಡಿ ಡಿಫ್ರೆನ್ಸ್ ಇರುತ್ತೆ. ಒಂದು 20 ಮಂಚಗಳು ಇರುವಂತದನ್ನ ಒಂದು ಬ್ಲಾಕ್ ಅಂತ ಮಾಡ್ತಾರೆ, ಅದಕ್ಕೊಂದು ಪಾರ್ಟಿಷನ್ ಮಾಡ್ತಾರೆ. ಜೊತೆಗೆ ಇಲ್ಲಿರುವಂತಹ ಗೋಡೆಗಳೆಲ್ಲ ಸೀಲ್ ಆಗ್ತಾ ಇದೆ.
ಫ್ಯಾನ್ಗಳನ್ನು ಇಡ್ತೀವಿ ಅಂತ ಹೇಳಿದ್ರು. ಇಂಡೋರ್ ಸ್ಟೇಡಿಯಂ ಆಗಿರೋದ್ರಿಂದ ಇಲ್ಲಿ ದೀಪಗಳಿಗೇನು ಕೊರತೆ ಇಲ್ಲ. ಅಷ್ಟು ಲೈಟ್ಸ್ನ ಆನ್ ಮಾಡಿದ್ರೆ ಬೆಳಕು ಸಾಕಷ್ಟು ಬರುತ್ತೆ. ಅದನ್ನು ಹೊರತುಪಡಿಸಿದ್ರೆ ಒಂದೇ ಎಂಟ್ರಿ ಒಂದೇ ಎಕ್ಸಿಟ್ ಅಂತ ಕೊಟ್ಟರೆ ಅದು ತುಂಬ ಅನುಕೂಲಕರವಾಗಿರುತ್ತೆ. ಹೆಚ್ಚಿನ ಒಂದು ಜನರು ಯಾರು ಓಡಾಡೋದಕ್ಕಾಗಲಿ, ಒಳಗಡೆ ಇರೋರು ಹೊರಗೆ ಹೋಗ್ದಲೇ ಇರೋ ರೀತಿಯಲ್ಲಿ ಅವ್ರನ್ನ ಕಾವಲು ಕಾಯೋದಕ್ಕಾಗಲಿ ಎಲ್ಲದಕ್ಕೂ ಕೂಡ ಅನುಕೂಲಕರವಾಗಿರುತ್ತೆ. ಇಲ್ಲಿಗೆ ಅಂತಾನೆ ಒಂದು ವೈದ್ಯರು, ದಾದಿಯರು ಮತ್ತು ಕ್ಲೀನರ್ಸ್ನ ಒಂದು ತಂಡವನ್ನು ಇಲ್ಲಿ ಡೆಪ್ಯೂಟ್ ಮಾಡಲಾಗುತ್ತೆ. ಸೊ ಅವರು ಇಡೀ ಒಂದು ಸ್ಥಳದ ಶುಚಿತ್ವವನ್ನು ಜೊತೆಗೆ ರೋಗಿಗಳ ಶುಶ್ರೂಷೆಯನ್ನು ಕೂಡ ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ಸೌಮ್ಯ ಕಳಸ, News18 Kannada, Bengaluru.
ಮತ್ತಷ್ಟು ಅಪ್ಡೇಟ್ಸ್ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.